ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಜನಪದ ಮಹಾಕಾವ್ಯವಾದಂತಹ ಮಂಟೆ ಸ್ವಾಮಿ ಕಾವ್ಯ ಇದರ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ. ಸರಿ ವಿದ್ಯಾರ್ಥಿಗಳೇ, ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಎಂಟು ಅಂಕಗಳ ಪ್ರಶ್ನೆಗಳು, ಎರಡು ಪ್ರಶ್ನೆಗಳಿವೆ. ಆ ಎರಡು ಪ್ರಶ್ನೆಗಳಲ್ಲಿ ಯಾವುದು ಬಂದರೂ ಕೂಡ ಉತ್ತರ ಒಂದೇ ಆಗಿರ್ತದೆ. ಮೊದಲ ಪ್ರಶ್ನೆ ನೋಡ್ಕೊಳ್ಳಿ. ಜಗತ್ತು ಸೃಷ್ಟಿಯ ಸನ್ನಿವೇಶವು ಮಂಟೆಸ್ವಾಮಿ ಕಾವ್ಯದಲ್ಲಿ ಹೇಗೆ ಮೂಡಿಬಂದಿದೆ ಚರ್ಚಿಸಿರಿ. ಅಥವಾ ಆದಿಪರಾಶಕ್ತಿಯು ತ್ರಿಮೂರ್ತಿಗಳಿಗೆ ಪತ್ನಿಯಾದ ಬಗೆಯನ್ನು ಚರ್ಚಿಸಿರಿ. ಉತ್ತರ: ಪ್ರಸ್ತುತ ಮಂಟೆಸ್ವಾಮಿ ಮಹಾಕಾವ್ಯ ಭಾಗವನ್ನು ಜನಪದ ಮಹಾಕಾವ್ಯ ಮಂಟೆಸ್ವಾಮಿ ಕಾವ್ಯದ ಜಗತ್ತು ಸೃಷ್ಟಿಯ ಸಾಲಿ ಇದರಿಂದ ಆಯ್ದುಕೊಳ್ಳಲಾಗಿದೆ. ಮಂಟೆಸ್ವಾಮಿ ಜಗತ್ತನ್ನು ಸೃಷ್ಟಿಸಿದ ಸನ್ನಿವೇಶ, ಆದಿಪರಾಶಕ್ತಿ ತ್ರಿಮೂರ್ತಿಗಳಿಗೆ ಪತ್ನಿಯಾದ ಬಗೆಯನ್ನು ಪ್ರತಿಪಾದಿಸುವುದು ಈ ಜನಪದ ಮಹಾಕಾವ್ಯ ಭಾಗದ ಮೂಲ ಆಶಯ, ಮೂಲ ತಿರುಳು. ಮೊಟ್ಟ ಮೊದಲು ಓಂಕಾರ ಸ್ವರೂಪನಾದ ಮಂಟೆಸ್ವಾಮಿ ಆದಿಸಂಗಮೇಶ್ವರ ತಾವರೆ ಅಂದರೆ ಕಮಲದಲ್ಲಿ ದುಂಬಿ ರೂಪವಾಗಿ ಜನಿಸುತ್ತಾನೆ. ಉತ್ತರ ದೇಶದಲ್ಲಿ ನಾಲ್ಕು ಮೂಲೆಯ ಎಂಟು ಕೊಳಗಳನ್ನು ನಿರ್ಮಾಣ ಮಾಡಿ ಆಕಾಶಕ್ಕೆ ಹಾದಿ ತೆರೆಯಬೇಕು ಎಂದು ಜಲಜಾಂಬವಂತನನ್ನು ಸೃಷ್ಟಿಸುತ್ತಾನೆ. ವಿದ್ಯಾರ್ಥಿಗಳೇ, ಕಥೆಯನ್ನು ಸರಿಯಾಗಿ ಕೇಳಿಕೊಳ್ಳಿ. ಆವಾಗ ನಿಮಗೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ಉತ್ತರಿಸಲು ಸುಲಭವಾಗುತ್ತದೆ. ಜಲಜಾಂಬವಂತನನ್ನು ಸೃಷ್ಟಿಸುತ್ತಿದ್ದಂತೆಯೇ ಮಂಟೆಸ್ವಾಮಿ ಗಂಡುಗತಿಯನ್ನು ತೆಗೆದು ಆತನನ್ನು ಒಂದೇ ಏಟಿಗೆ ಸಂಹಾರ ಮಾಡುತ್ತಾರೆ. ಉರಿ ಉರಿ ಎಂದು ಒದ್ದಾಡಿದ ಜಲಜಾಂಬವಂತ ಆಕಾಶ ಹಾದಿ ನಿರ್ಮಾಣವಾಯಿತು, ನನಗೆ ಮುಕ್ತಿ ಕೊಡಿ ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಮಂಟೆಸ್ವಾಮಿ, ನಿನ್ನ ರಕ್ತ ಬಿದ್ದ ಜಾಗದಲ್ಲಿ ನಿನ್ನ ಕರುಳು ಮಣ್ಣಾಗಲಿ, ನಿನ್ನ ಮೂಳೆ ನಿನ್ನ ಮೂಳೆ ಮುರುಕೆಲ್ಲ ಬೆಟ್ಟ ಗುಡ್ಡವಾಗಿ ಬೆಳೆಯಲಿ ಎಂದು ಹರಸುತ್ತಾನೆ. ನಂತರ ಮಂಟೆಸ್ವಾಮಿ ಭಸ್ಮವನ್ನು ಭೂಮಿಗೆ ಚೆಲ್ಲಾಡಿ ಎಪ್ಪತ್ತೇಳು ಮಂತ್ರ ಜಪಿಸಿ ನವಿಲನ್ನು ಸೃಷ್ಟಿ ಮಾಡಿ ಮೂರು ಮೊಟ್ಟೆಗಳನ್ನು ಪಡೆಯುತ್ತಾನೆ. ಅವುಗಳಲ್ಲಿ ಒಂದು ಮೊಟ್ಟೆಯನ್ನು ಭೂಮಿಯ ಮೇಲೆ ಚೆಲ್ಲಾಡಿ ಜಾಂಬಾಲ ಮುನಿಯನ್ನು ಸೃಷ್ಟಿಸುತ್ತಾನೆ. ಮತ್ತೊಂದು ಮೊಟ್ಟೆಯನ್ನು ಎತ್ತಿ ಭೂಮಿಯ ಮೇಲೆ ಚೆಲ್ಲಾಡಿ ಹಕ್ಕಿ ಪಕ್ಷಿ ಜೀವಜಂತುಗಳನ್ನು ಗಿಡ ಮರಗಳನ್ನು ಸೃಷ್ಟಿಸುತ್ತಾನೆ. ಕೊನೆಯ ಮೊಟ್ಟೆಯನ್ನು ಎತ್ತಿ ಭೂಮಿ ಮೇಲೆ ಚೆಲ್ಲಾಡಿ ಅರಳೆ ಮರ, ಎಳ್ಳು ಮರಗಳನ್ನು ಸೃಷ್ಟಿಸುತ್ತಾನೆ.
ಹೀಗೆ ಮಂಟೆಸ್ವಾಮಿ ಮೂರು ಮೊಟ್ಟೆಗಳನ್ನು ಚೆಲ್ಲಾಡಿ ಅಲ್ಲಾಡುತ್ತಿದ್ದ ಭೂಮಿಯನ್ನು ಗಟ್ಟಿಗೊಳಿಸುತ್ತಾನೆ. ಜೀವಜಂತುಗಳನ್ನು, ಮರಗಳನ್ನು, ಪಶು ಪಕ್ಷಿಗಳನ್ನು ಪಡೆದು ಜಗತ್ತನ್ನು ನಿರ್ಮಾಣ ಮಾಡಿ ಭೂಮಿಯ ಕತ್ತಲು ರಾಜ್ಯಕ್ಕೆ ಬೆಳಕು ತರಬೇಕೆಂದು ಸೂರ್ಯ ಚಂದ್ರನನ್ನು ಸೃಷ್ಟಿಸಿ ಒಪ್ಪಿಸುತ್ತಾನೆ. ನಂತರ ಹಣೆಯ ಬೆವರಿನಿಂದ ಗಿಡ ಮರಗಳಲ್ಲಿ ಫಲ ಬರುವಂತೆ ಮಾಡುತ್ತಾನೆ. ಕಾವಿ ಬಟ್ಟೆಯಿಂದ ಬತ್ತಿ ಮಾಡಿ ಜ್ಯೋತಿ ನಿರ್ಮಿಸುತ್ತಾನೆ. ಆಮೇಲೆ ಸುಂದರಿಯಾದ ಆದಿಪರಾಶಕ್ತಿಯನ್ನು ಸೃಷ್ಟಿಸಿದ ಮಂಟೆಸ್ವಾಮಿ ಆಕೆ ತ್ರಿಮೂರ್ತಿಗಳಿಗೆ ಪತ್ನಿಯಾಗುವಂತೆ ಮಾಡುತ್ತಾನೆ. ಆದಿಪರಾಶಕ್ತಿಯಿಂದ ಬ್ರಹ್ಮದೇವ ಉದಯಿಸುತ್ತಾನೆ. ಪರಾಶಕ್ತಿ ತನ್ನನ್ನು ಮದುವೆಯಾಗುವಂತೆ ಕೇಳುತ್ತಾಳೆ. ಆದರೆ ತಾಯಿಯನ್ನು ಮದುವೆಯಾಗಲು ಬ್ರಹ್ಮ ನಿರಾಕರಿಸುತ್ತಾನೆ. ಆಗ ಪರಾಶಕ್ತಿ ತನ್ನ ಹಸ್ತವನ್ನು ಬ್ರಹ್ಮನ ತಲೆಯ ಮೇಲಿಟ್ಟು ಭಸ್ಮ ಮಾಡುತ್ತಾಳೆ. ನಂತರ ಶಿವನನ್ನು ಸೃಷ್ಟಿಸಿದ ಪರಾಶಕ್ತಿ ಆತನಲ್ಲಿ ತನ್ನನ್ನು ಲಗ್ನ ಮಾಡುವಂತೆ ಲಗ್ನವಾಗುವಂತೆ ಬೇಡಿಕೆ ಇಡುತ್ತಾಳೆ. ಶಿವನೂ ನಿರಾಕರಿಸಿದಾಗ ಪರಾಶಕ್ತಿ ಅವನನ್ನು ಬೂದಿ ಮಾಡುತ್ತಾಳೆ. ಕೊನೆಗೆ ವಿಷ್ಣುವನ್ನು ಸೃಷ್ಟಿಸುತ್ತಾಳೆ. ವಿಷ್ಣುವನ್ನು ಸಹಿತ ತನ್ನನ್ನು ಮದುವೆಯಾಗಲು ಪರಾಶಕ್ತಿ ಬೇಡಿಕೊಳ್ಳುತ್ತಾಳೆ. ಆದರೆ ವಿಷ್ಣು ನಿನ್ನ ಕಾಮನವ ನಿನ್ನ ಕಾಮವನ್ನು ಈಡೇರಿಸಲು ನನ್ನೊಬ್ಬನಿಂದ ಸಾಧ್ಯವಿಲ್ಲ, ಭಸ್ಮವಾದ ಇಬ್ಬರೂ ಮತ್ತೆ ಹುಟ್ಟುವಂತಾಗಲಿ ಎನ್ನುತ್ತಾನೆ. ಆದಿಶಕ್ತಿ ತಾನು ಭಸ್ಮ ಮಾಡಿದ್ದ ಬ್ರಹ್ಮ ಶಿವರನ್ನು ಮರುಸೃಷ್ಟಿ ಮಾಡುತ್ತಾಳೆ. ಅವರೆಲ್ಲ ಪರಾಶಕ್ತಿಯ ಕೈಯಲ್ಲಿರುವ ಆಯುಧವನ್ನು ಕಿತ್ತುಕೊಳ್ಳುತ್ತಾರೆ. ಉರಿಹಸ್ತ ಮಾತ್ರ ಆಕೆಯಲ್ಲೇ ಉಳಿಯುತ್ತದೆ. ಪರಾಶಕ್ತಿ ನಾಟ್ಯ ಮಾಡುತ್ತಾ ತನ್ನ ಕೈಯನ್ನು ತನ್ನ ನೆತ್ತಿಯ ಮೇಲಿಡುತ್ತಾಳೆ. ಆಗ ಆಕೆಯೂ ಬೂದಿಯಾಗುತ್ತಾಳೆ. ಮುಂದೆ ಬ್ರಹ್ಮ, ವಿಷ್ಣು, ಶಿವ ಈ ತ್ರಿಮೂರ್ತಿಗಳು ಆ ಬೂದಿಯನ್ನು ಹಚ್ಚಿಕೊಳ್ಳುತ್ತಾರೆ. ಅವರು ಅಕಾರ, ಉಕಾರ, ಓಂಕಾರಗಳನ್ನು ಜಪಿಸಿದಾಗ ಸರಸ್ವತಿ, ಆದಿಲಕ್ಷ್ಮಿ, ಪಾರ್ವತಿಯರು ಜನಿಸುತ್ತಾರೆ. ಆದಿಪರಾಶಕ್ತಿಯ ಮೂರು ರೂಪಗಳೇ ತ್ರಿಮೂರ್ತಿಗಳಿಗೆ ಪತ್ನಿಯಾಗುತ್ತಾರೆ. ಮೂರು ರೂಪಗಳಲ್ಲಿ ಕಾಣಿಸಿಕೊಂಡ ಆದಿಪರಾಶಕ್ತಿ ತ್ರಿಮೂರ್ತಿಗಳ ಎದುರು ಬಂದು ತಾನು ಭೂಲೋಕಕ್ಕೆ ಹೋಗಿ ಜಗತ್ತಿಗೆ ಕೊಡುವ ಭೂಮಿ ತಾಯಿಯಾಗುವುದಾಗಿ ತಿಳಿಸುತ್ತಾಳೆ. ಅದರಂತೆ ಆದಿಪರಾಶಕ್ತಿ ಜಗತ್ತಿಗೆ ಅನ್ನ ಕೊಡುವ ಭೂಮಿ ತಾಯಿಯಾಗುತ್ತಾಳೆ.
ಇನ್ನು ವಿದ್ಯಾರ್ಥಿಗಳೇ, ಆರು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಮಂಟೇಸ್ವಾಮಿಯು ಜಗತ್ತಿನ ಚರಾಚರ ವಸ್ತುಗಳನ್ನು ಸೃಷ್ಟಿಸಿದ್ದು ಹೇಗೆ? ವಿವರಿಸಿ. ಉತ್ತರ: ಅದೇ ವಿದ್ಯಾರ್ಥಿಗಳೇ, ಮೊದಲೇ ಹೇಳಿದ ಹಾಗೆ ಕತೆ ಒಂದು ಗೊತ್ತಿದ್ದರೆ ನಿಮಗೆ ಈ ಉತ್ತರಗಳನ್ನು ಬಹಳ ಸುಲಭವಾಗಿ ಬರೆಯುತ್ತಾ ಹೋಗ್ಬೋದು. ಇದರ ಉತ್ತರ ನೋಡೋಣ. ಮೊಟ್ಟ ಮೊದಲು ಓಂಕಾರ ಸ್ವರೂಪನಾದ ಮಂಟೇಸ್ವಾಮಿ ಆದಿಸಂಗಮೇಶ್ವರ ತಾವರೆ ಕಮಲದಲ್ಲಿ ದುಂಬಿ ರೂಪವಾಗಿ ಜನಿಸುತ್ತಾನೆ. ಉತ್ತರ ದೇಶದಲ್ಲಿ ನಾಲ್ಕು ಮೂಲೆಯ ಎಂಟು ಕೊಳಗಳನ್ನು ನಿರ್ಮಾಣ ಮಾಡಿ ಆಕಾಶಕ್ಕೆ ಹಾದಿ ನಿರ್ಮಿಸಬೇಕು ಎಂದು ಜಲಜಾಂಬವಂತನನ್ನು ಸೃಷ್ಟಿಸುತ್ತಾನೆ. ಜಲಜಾಂಬವಂತನನ್ನು ಸೃಷ್ಟಿಸುತ್ತಿದ್ದಂತೆ ಆತನನ್ನು ಗಂಡುಗತ್ತಿಯಿಂದ, ಅಂದರೆ ಆಯುಧದಿಂದ ಸಂಹಾರ ಮಾಡಿ ಆತನ ಕರುಳಿನಿಂದ ಮಣ್ಣನ್ನು, ಉಳಿದ ಆತನ ಎಲುಬುಗಳಿಂದ ಬೆಟ್ಟ ಗುಡ್ಡಗಳನ್ನು ಸೃಷ್ಟಿಸುತ್ತಾನೆ. ಹೀಗೆ ಭೂಮಿಯಲ್ಲಿ ಬೆಟ್ಟ ಗುಡ್ಡಗಳನ್ನು ಸೃಷ್ಟಿಸಿದ ಮಂಟೇಸ್ವಾಮಿ ನಂತರ ಭಸ್ಮವನ್ನು ತೆಗೆದುಕೊಂಡು ಭೂಮಿಯ ಮೇಲೆ ಚೆಲ್ಲಾಡಿ ಎಪ್ಪತ್ತೇಳು ಮಂತ್ರ ಜಪಿಸಿ ನವಿಲನ್ನು ಸೃಷ್ಟಿಸುತ್ತಾನೆ. ಆ ನವಿಲು ಇಟ್ಟ ಮೂರು ಮೊಟ್ಟೆಗಳಲ್ಲಿ ಒಂದನ್ನು ಮಂಟೇಸ್ವಾಮಿ ತೆಗೆದುಕೊಂಡು ಭೂಮಿಯ ಮೇಲೆ ಚೆಲ್ಲಾಡಿ ಜಾಂಬಾಲ ಮುನಿಯನ್ನು ಸೃಷ್ಟಿಸುತ್ತಾನೆ. ಮತ್ತೊಂದು ಮೊಟ್ಟೆಯಿಂದ ಭೂಮಿಯ ಮೇಲೆ ಪಶು ಪಕ್ಷಿ ಜೀವ ಜಂತು ಮರಗಿಡ ಮರಗಿಡಗಳನ್ನು ಸೃಷ್ಟಿಸುತ್ತಾನೆ. ಕೊನೆಯ ಮೊಟ್ಟೆಯನ್ನು ಭೂಮಿಯ ಮೇಲೆ ಎಸೆದು ಅರಳಿ ಮರ ಮತ್ತು ಎಳ್ಳು ಮರಗಳನ್ನು ಸೃಷ್ಟಿಸುತ್ತಾನೆ. ಹೀಗೆ ಭೂಮಿಯನ್ನು ಸೃಷ್ಟಿಸಿದ ಮೇಲೆ ಸೂರ್ಯಚಂದ್ರರ ಮೂಲಕ ಈ ಲೋಕಕ್ಕೆ ಬೆಳಕನ್ನು ತರಿಸುವಲ್ಲಿ ಬೆವತು ಹೋಗುತ್ತಾನೆ. ಆ ಬೆವರನ್ನು ತನ್ನ ಹಣೆಯಿಂದ ಬಾಚಿ ತೆಗೆದು ಎಸೆದಾಗ ಈ ಮೊದಲು ಸೃಷ್ಟಿಸಿದ ಅರಳಿ ಮರ, ಎಳ್ಳು ಮರಗಳು ಕ್ಷಣಾರ್ಧದಲ್ಲಿ ಗೊನೆ ಬಿಟ್ಟು ಬಾಗಿ ವಾಲಾಡುತ್ತದೆ. ಮಂಟೇಸ್ವಾಮಿ ಒಂದು ಅರಳಿಕಾಯಿಯನ್ನು ಕಿತ್ತು ಅಂಗೈಯಲ್ಲಿ ಇಟ್ಟುಕೊಂಡು ಮುಂಗೈಯಲ್ಲಿ ಎಣ್ಣೆ ಬಸಿದನು. ನಂತರ ಕಾವಿ ಬಟ್ಟೆಯನ್ನು ತೆಗೆದುಕೊಂಡು ಬತ್ತಿ ಮಾಡಿ ಕತ್ತಲು ರಾಜ್ಯಕ್ಕೆ ಯೋಗ್ಯವಾದ ಜ್ಯೋತಿಯನ್ನು ಸೃಷ್ಟಿಸುತ್ತಾನೆ. ಕತ್ತಲು ರಾಜ್ಯಕ್ಕೆ ಯೋಗ್ಯವಾದ ಜ್ಯೋತಿಯನ್ನು ಸೃಷ್ಟಿಸಿ ಪರಂಜ್ಯೋತಿಯಾಗುತ್ತಾನೆ. ನಂತರ ಜಾಂಬವಂತನಿಗೆ ಆದಿಪರಾಶಕ್ತಿ ಎಂದು ನಾಮಕರಣ ಮಾಡಿ ಕಪ್ಪು ಧೂಳನ್ನು ಇಡುತ್ತಾನೆ. ಆ ಕಪ್ಪು ಧೂಳಿನಲ್ಲಿ ಹದಿನಾರು ವರ್ಷದ ಬಾಲಕಿ ಹುಟ್ಟಿ ಕಾಮ, ಕ್ರೋಧ, ಮದ, ಮತ್ಸರ ತುಂಬಿಕೊಂಡು ಜಗತ್ತನ್ನೇ ಹಾರೈಸುವ ಆದಿಪರಾಶಕ್ತಿಯಾಗಿ ಜನಿಸುತ್ತಾಳೆ. ಆ ಪರಾಶಕ್ತಿಯಿಂದ ಬ್ರಹ್ಮ, ವಿಷ್ಣು, ಪರಮೇಶ್ವರ ಸೃಷ್ಟಿಯ ಕಾರಣನಾದ ಮಂಟೇಸ್ವಾಮಿ ನಂತರ ಆದಿಶಕ್ತಿಯ ಮೂರು ರೂಪಗಳಲ್ಲಿ ಸರಸ್ವತಿ, ಲಕ್ಷ್ಮೀ, ಪಾರ್ವತಿಯರನ್ನು ಸೃಷ್ಟಿಸುತ್ತಾನೆ. ಬ್ರಹ್ಮ, ವಿಷ್ಣು, ಪರಮೇಶ್ವರರಿಗೆ ಸರಸ್ವತಿ, ಲಕ್ಷ್ಮಿ, ಪಾರ್ವತಿಯರನ್ನು ಪಾ ಪತ್ನಿಯರನ್ನಾಗಿಸುತ್ತಾನೆ. ಮಂಟೇಸ್ವಾಮಿ ಜಗತ್ತಿನ ಚರಾಚರ ವಸ್ತುಗಳನ್ನು ಹೀಗೆ ಸೃಷ್ಟಿಸುತ್ತಾನೆ. ವಿದ್ಯಾರ್ಥಿಗಳೇ, ಇನ್ನು ಮುಂದೆ ಸಂದರ್ಭವನ್ನು ನೋಡೋಣ. ತಪ್ಪು ಒಪ್ಪು ನಿನ್ನ ಪಾದಕ್ಕೆ ಅರುವಾಗಲಪ್ಪ. ಸಂದರ್ಭ ನೋಡಿಕೊಳ್ಳಿ. ಪ್ರಸ್ತುತ ವಾಕ್ಯವನ್ನು ಮಂಟೇಸ್ವಾಮಿ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಮಂಟೇಸ್ವಾಮಿಯ ಪಾರಮ್ಯವನ್ನು ವರ್ಣಿಸುವ ಸಂದರ್ಭದಲ್ಲಿ ಜನಪದ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ ನೋಡಿಕೊಳ್ಳಿ. ಮಂಟೇಸ್ವಾಮಿಯ ಪಾರಮ್ಯ ಅಪಾರವಾದುದು. ಆತ ಪರಂಜ್ಯೋತಿ ಲಿಂಗಯ್ಯನೂ ಹೌದು, ಚರಾಚರ ವಸ್ತು ಸ್ವರೂಪನೂ ಹೌದು. ಪಾವನ ಮೂರ್ತಿಯಾದ ಅವನು ಪರಂಜ್ಯೋತಿ ಧರ್ಮಗುರುವೂ ಹೌದು. ಸತ್ಯವಂತರ ಮನೆಯಲ್ಲಿ ಮಂಟೇಸ್ವಾಮಿಯ ಶಿವನುಡಿಯನ್ನು ಸ್ತುತಿಸುವುದಾಗಿ ಹೇಳುತ್ತಾನೆ. ಜನಪದ ಕವಿ ಆಗ ಈ ಮೇಲಿನಂತೆ ಹೇಳುತ್ತಾನೆ. ಎರಡನೇ ಸಂದರ್ಭ, ತಮ್ಮನ ಮುಖವ ಅಣ್ಣ ನೋಡಂಗಿಲ್ಲ. ಉತ್ತರ ನೋಡ್ಕೊಳ್ಳಿ. ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ಮಂಟೇಸ್ವಾಮಿ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸೂರ್ಯಚಂದ್ರರಿಗೆ ಅವರು ಮಾಡಬೇಕಾದ ಕಾರ್ಯವನ್ನು ಆಜ್ಞಾಪಿಸುವ ಸಂದರ್ಭದಲ್ಲಿ ಮಂಟೇಸ್ವಾಮಿ ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ, ಮಂಟೇಸ್ವಾಮಿ ಭೂಮಿಯನ್ನು ಸೃಷ್ಟಿಸಿದ ಮೇಲೆ ಸೂರ್ಯಚಂದ್ರರನ್ನು ಸೃಷ್ಟಿಸುತ್ತಾನೆ. ಆತನ ದೃಷ್ಟಿಯಲ್ಲಿ ಅವರಿಬ್ಬರು ಅಣ್ಣ ತಮ್ಮಂದಿರು. ಆದರೂ ಅವರು ಒಬ್ಬರೊಬ್ಬರ ಮುಖವನ್ನು ನೋಡುವಂತಿಲ್ಲ. ಅಣ್ಣ ತಮ್ಮನ ಮುಖವನ್ನು ನೋಡುವಂತಿಲ್ಲ, ತಮ್ಮ ಅಣ್ಣನ ಮುಖವನ್ನು ನೋಡುವಂತಿಲ್ಲ. ಏಕೆಂದರೆ ಸೂರ್ಯ ಹಗಲನ್ನು ಬೆಳಗಬೇಕು, ಚಂದ್ರ ರಾತ್ರಿಯನ್ನು ಬೆಳಗಬೇಕು. ಈ ಕಾರ್ಯಕ್ಕಾಗಿ ಅವರಿಬ್ಬರಿಗೂ ಆಜ್ಞಾಪಿಸುವ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳುತ್ತಾನೆ. ಇನ್ನು ಮೂರನೆಯ ಸಂದರ್ಭ, ಅಂಗೈಯಲ್ಲಿ ಇದ್ದುಕೊಂಡು ತಂದೆ ಮುಂಗೈಯನ್ನು ಮುಂಗೈಯಲ್ಲಿ ಎಣ್ಣೆ ಬಸಿಯುತ್ತಾರೆ. ಉತ್ತರ, ಪ್ರಸ್ತುತ ವಾಕ್ಯವನ್ನು ಮಂಟೇಸ್ವಾಮಿ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಮಂಟೇಸ್ವಾಮಿ ಬೆವರಿನಿಂದ ಅರಳೆ ಮರ ಎಳ್ಳು ಮರ ಗೊನೆ ಬಿಟ್ಟುದನ್ನು ವಿವರಿಸುವ ಸಂದರ್ಭದಲ್ಲಿ ಜನಪದ ಕವಿ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ, ಸೂರ್ಯ ಚಂದ್ರರನ್ನು ಸೃಷ್ಟಿಸಿ ಮಂಟೇಸ್ವಾಮಿ ಬೆವತ್ತು ಹೋಗುತ್ತಾನೆ. ಆ ಬೆವತ ನೀರನ್ನು ಹಣೆಯಿಂದ ಬಾಚಿ ಬಾಚಿ ತೆಗೆದು ಎಸೆಯುತ್ತಾನೆ. ಆಗ ಆತ ಈ ಮೊದಲು ಸೃಷ್ಟಿಸಿದ್ದ ಅರಳೆ ಮರ ಮತ್ತು ಎಳ್ಳು ಮರಗಳು ಗೊನೆಯನ್ನು ಬಿಟ್ಟು ವಾಲಾಡುತ್ತವೆ. ನಂತರ ಮಂಟೆಸ್ವಾಮಿ ಅರಳೆಕಾಯಿಯನ್ನು ಹಿಂಡಿ ಎಣ್ಣೆ ತೆಗೆದು ಕಾವಿ ಬಟ್ಟೆಯನ್ನು ಬತ್ತಿ ಮಾಡಿ ಕತ್ತಲು ರಾಜ್ಯಕ್ಕೆ ಯೋಗ್ಯವಾದ ಜ್ಯೋತಿಯನ್ನು ಸೃಷ್ಟಿಸುತ್ತಾನೆ. ಜನಪದ ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಮುಂದಿನ ಸಂದರ್ಭ ನಾಲ್ಕನೇದ್ದು, ಉರಿಹಸ್ತ ತೆಗೆದಳಂತ ಬ್ರಹ್ಮರ ಮೇಲ ಮಡಗುತ್ತಾಳೆ, ಬ್ರಹ್ಮನ ಮೇಲ ಮಡಗುತ್ತಾಳೆ. ಉತ್ತರ: ಪ್ರಸ್ತುತ ವಾಕ್ಯವನ್ನು ಮಂಟೆಸ್ವಾಮಿ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಪರಾಶಕ್ತಿ ಬ್ರಹ್ಮನನ್ನು ಸುಟ್ಟು ಬೂದಿ ಮಾಡಿದ ಪ್ರಸಂಗವನ್ನು ವಿವರಿಸುವ ಸಂದರ್ಭದಲ್ಲಿ ಜನಪದ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಮಂಟೆಸ್ವಾಮಿ ಬಳಿಕ ಆದಿಪರಾಶಕ್ತಿಯನ್ನು ಸೃಷ್ಟಿಸುತ್ತಾನೆ. ಆದಿಪರಾಶಕ್ತಿ ತನ್ನನ್ನು ಮದುವೆಯಾಗುವಂತೆ ಮಂಟೆಸ್ವಾಮಿಗೆ ಹೇಳುತ್ತಾಳೆ. ತಾನು ಮನುಷ್ಯ ಜಾತಿಯ ಹೆಣ್ಣನ್ನು ಮದುವೆಯಾಗುವುದಿಲ್ಲ ಎಂದ ಮಂಟೆಸ್ವಾಮಿ ಆದಿಪರಾಶಕ್ತಿಗೆ ತಿಳಿಸಿ ಬ್ರಹ್ಮನನ್ನು ಮದುವೆಯಾಗುತ್ತ ಮದುವೆಯಾಗಲು ಹೇಳುತ್ತಾನೆ. ಆದಿಶಕ್ತಿ ಬ್ರಹ್ಮನನ್ನು ಸೃಷ್ಟಿಸಿ ತನ್ನನ್ನು ಮದುವೆಯಾಗಲು ಹೇಳುತ್ತಾನೆ ಹೇಳುತ್ತಾಳೆ. ಹೆತ್ತ ತಾಯಿ ಸಮಾನಳಾದವಳನ್ನು ತಾನು ಮದುವೆಯಾಗುವುದಿಲ್ಲ ಎನ್ನುತ್ತಾನೆ ಬ್ರಹ್ಮ. ಈ ಮಾತನ್ನು ಕೇಳಿ ಆದಿಪರಾಶಕ್ತಿ ಬ್ರಹ್ಮನ ಮೇಲೆ ಎಸೆದು ಬೂದಿ ಮಾಡುತ್ತಾಳೆ. ಇದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾನೆ. ಇನ್ನು ನಾಲ್ಕು ಅಂಕದ ಭಾವಸ್ವಾರಸ್ಯವನ್ನು ಬರೆಯಿರಿ. ಮತ್ತೊಂದು ಮೊಟ್ಟೆಯನ್ನು ಎತ್ತಿ ಭೂಮಿ ಮೇಲೆ ಚೆಲ್ಲಾಡಿ ಹಕ್ಕಿ ಪಕ್ಷಿಗಳ ಪಡೆದ, ಜೀವ ಜಂತುಗಳ ಪಡೆದ, ಮರಗಿಡಗಳ ಪಡೆದ. ಭಾವಾರ್ಥ ನೋಡ್ಕೊಳ್ಳಿ. ಮಂಟೆಸ್ವಾಮಿಯು ಪಶು ಪಕ್ಷಿ ಪ್ರಾಣಿ ಗಿಡ ಮರ ಜೀವ ಜಂತುಗಳನ್ನು ಸೃಷ್ಟಿಸಿದ್ದು ಈ ನುಡಿಯ ಭಾವಾರ್ಥ. ನವಿಲು ಮರಿ ಮೊಟ್ಟೆಗಳನ್ನು ಸೃಷ್ಟಿಸಿದ ಮಂಟೆಸ್ವಾಮಿ ನಂತರ ಆ ನವಿಲು ಮರಿಯ ಮೊಟ್ಟೆಗಳನ್ನು ಭೂಮಿಗೆ ಎಸೆದು ಭೂಮಿಯ ಮೇಲೆ ಪಶು ಪಕ್ಷಿ ಪ್ರಾಣಿ ಜೀವ ಜಂತು ಗಿಡ ಮರಗಳನ್ನು ಸೃಷ್ಟಿಸುತ್ತಾನೆ. ಇನ್ನೂ ಒಂದು ವಿದ್ಯಾರ್ಥಿಗಳೇ ಗಮನಿಸಿ, ಈ ಭಾವಸ್ವಾರಸ್ಯವನ್ನು ಬರೆಯುವಾಗ ಸಂದರ್ಭವನ್ನು ಹೇಗೆ ಬರೆಯುತ್ತೀರಿ ನೋಡಿ, ಅದೇ ರೀತಿಯಲ್ಲಿ ಬರೆದು ನಂತರ ಈ ಪದ್ಯ ಭಾಗದ ಭಾವಾರ್ಥವನ್ನು ಬರೆದರೆ ನಿಮಗೆ ಖಂಡಿತವಾಗಿ ಉತ್ತಮವಾದಂತಹ ಅಂಕಗಳು ದೊರೆಯುತ್ತವೆ. ಇನ್ನು ಎರಡನೇದು ಯಾವುದು ಭಾವಾರ್ಥ ಇದೆ ನೋಡಿ. ಆದಿಪರಾಶಕ್ತಿಯಾಗ ಸೀದ್ ಬೂದಿ ಆದಳಂತ ಒಂದು ಗುಡ್ಡ ಬೂದ್ಯ ಮೂರು ಭಾಗ ಮಾಡಿದ್ರು. ಉತ್ತರ: ಭಾವಾರ್ಥದ ಉತ್ತರ ನೋಡ್ಕೊಳ್ಳಿ. ಆದಿಪರಾಶಕ್ತಿ ತ್ರಿಮೂರ್ತಿಗಳನ್ನು ಮದುವೆಯಾದ ಪ್ರಸಂಗ ಈ ನುಡಿಯ ಭಾವಾರ್ಥ. ಆದಿಶಕ್ತಿ ತಾನೂ ಸುಟ್ಟುಕೊಂಡು ಬೂದಿಯಾಗುತ್ತಾಳಷ್ಟೇ. ಆ ಬೂದಿಯಿಂದ ಆದಿಪರಾಶಕ್ತಿ ಸರಸ್ವತಿ, ಲಕ್ಷ್ಮಿ, ಪಾರ್ವತಿಯಾಗಿ ಜನಿಸಿ ಬಂದು ತ್ರಿಮೂರ್ತಿಗಳಾಗಿ ಮದುವೆಯಾಗುತ್ತಾಳೆ. ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸೋಣ. ಮಂಟೇಸ್ವಾಮಿ ಕಾವ್ಯ ಭಾಗದ ಕರ್ತೃ ಯಾರು? ಉತ್ತರ ಜನಪದರು. ಎರಡನೇ ಪ್ರಶ್ನೆ, ಮಂಟೇಸ್ವಾಮಿ ಕಾವ್ಯ ಭಾಗದ ತಿರುಳು ಏನು? ಉತ್ತರ, ಮಂಟೇಸ್ವಾಮಿ ಜಗತ್ತನ್ನು ಸೃಷ್ಟಿಸಿ ಆದಿಪರಾಶಕ್ತಿ ತ್ರಿಮೂರ್ತಿಗಳಿಗೆ ಪತ್ನಿಯಾಗುವಂತೆ ಮಾಡಿದ್ದು ಪ್ರಸ್ತುತ ಕಾವ್ಯ ಭಾಗದ ತಿರುಳು. ಮೂರನೇ ಪ್ರಶ್ನೆ, ಧರೆಯ ಮಹಾನುಭಾವ ಯಾರು? ಉತ್ತರ ಮಂಟೇಸ್ವಾಮಿ. ನಾಲ್ಕನೇ ಪ್ರಶ್ನೆ, ಮೊಟ್ಟ ಮೊದಲ ಓಂಕಾರಮಯ ಸ್ವರೂಪ ಯಾರು? ಉತ್ತರ ಮಂಟೇಸ್ವಾಮಿ. ಐದನೇ ಪ್ರಶ್ನೆ, ಮಂಟೇಸ್ವಾಮಿ ನವಿಲನ್ನು ಸೃಷ್ಟಿಸಿ ಏನನ್ನು ಪಡೆದನು? ಉತ್ತರ, ಮೊಟ್ಟೆಗಳನ್ನು, ಮೂರು ಮೊಟ್ಟೆಗಳನ್ನು ಪಡೆದನು. ಆರನೇ ಪ್ರಶ್ನೆ, ಮಂಟೇಸ್ವಾಮಿ ಮೂರು ನವಿಲು ಮೊಟ್ಟೆಗಳಿಂದ ಏನನ್ನು ಸೃಷ್ಟಿಸಿದನು? ಉತ್ತರ, ಮಂಟೇಸ್ವಾಮಿ ಮೂರು ನವಿಲು ಮೊಟ್ಟೆಗಳಿಂದ ಜಾಂಬಾಲಿ ಮುನಿ, ಪಶು ಪಕ್ಷಿ, ಜೀವಜಂತು, ಅರಳಿ ಮರ, ಎಳ್ಳು ಮರ ಇವುಗಳನ್ನು ಸೃಷ್ಟಿಸಿದನು. ಏಳನೇ ಪ್ರಶ್ನೆ, ಮಂಟೇಸ್ವಾಮಿ ಕತ್ತಲ ರಾಜ್ಯಕ್ಕೆ ಬೆಳಕು ತಂದದ್ದು ಯಾರಿಂದ? ಉತ್ತರ, ಸೂರ್ಯ ಚಂದ್ರರಿಂದ. ಎಂಟನೇ ಪ್ರಶ್ನೆ, ಕಪ್ಪು ಧೂಳಿನಿಂದ ಸೃಷ್ಟಿಯಾದವಳು ಯಾರು? ಉತ್ತರ, ಆದಿಪರಾಶಕ್ತಿ. ಒಂಬತ್ತನೇ ಪ್ರಶ್ನೆ, ಆದಿಪರಾಶಕ್ತಿಯ ಮೂರು ರೂಪಗಳು ಯಾರು? ಉತ್ತರ, ಸರಸ್ವತಿ, ಪಾರ್ವತಿ, ಲಕ್ಷ್ಮಿ. ಹತ್ತನೇ ಪ್ರಶ್ನೆ, ಆದಿಪರಾಶಕ್ತಿ ಭೂಲೋಕಕ್ಕೆ ಬಂದುದು ಏಕೆ? ಉತ್ತರ, ಜಗತ್ತಿಗೆ ಅನ್ನ ಕೊಡುವ ಭೂತಾಯಿಯಾಗಲು, ಅಂದರೆ ಭೂಮಿ ತಾಯಿಯಾಗಲು ಆದಿಪರಾಶಕ್ತಿ ಭೂಲೋಕಕ್ಕೆ ಬಂದದ್ದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಮಂಟೇಸ್ವಾಮಿಯ ಪ್ರಸಂಗ ಮಹಾಕಾವ್ಯ ಮುಗೀತದೆ. ವಿದ್ಯಾರ್ಥಿಗಳೇ, ಇದಕ್ಕಿಂತ ಮೊದಲು ನಾನು ಧರ್ಮ ವಿಜಯ ಮತ್ತು ಗೇಣು ಬಟ್ಟೆ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಇವುಗಳ ವಿಡಿಯೋಗಳನ್ನು ಕೂಡ ಈಗಾಗಲೇ ಹಂಚಿಕೊಂಡಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ಹಾಗೆ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಈ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.